ನಾವು ಬೆಳೆ ಇಟ್ಟಿದ್ದ ದಿನ 4ನೇ ತಿಂಗಳು 30ನೇ ತಾರೀಕು 2025ನೇ ತಾರೀಕು ಅಂದು ಬಸವ ಜಯಂತಿ ದಿವಸ ಬೆಳೆ ಇಟ್ರಿ, ಒಳ್ಳೆ ಬೆಳೆ ಬರ್ತದೆ ನಮ್ಗೆ ಒಳ್ಳೆ ಅಂತೇಳ್ಬಿಟ್ಟು. ಆವತ್ತಿನಿಂದ ಇವತ್ತಿಗೆ 2 ತಿಂಗಳು 10 ದಿವಸ ಆಗಿದೆ. 1 ತಿಂಗಳು 10 ದಿವಸಕ್ಕೆ ನಮಗೆ ಈ ಥರ ಕಂಪ್ಲೇಂಟು ಕಾಣಿಸ್ತು. ತೋಟಗಾರಿಕೆ ಇಲಾಖೆಗೆ ಹೋಗಿ ನಾವು ಮಾಹಿತಿ ಕೊಟ್ರಿ. ಆವತ್ತಿನಿಂದ ಇವತ್ತುವರೆಗೂ ಹಿಂಡಿ, ಕಾಂಪ್ಲೆಕ್ಸು, ಔಷಧಿ, ಗೊಬ್ಬರ, ತಿಪ್ಪೆ ಗೊಬ್ಬರ ಬಳಸಿದ್ದು ಇವತ್ತಿಗೆ ಇದರಿಗೆ ನಮಗೆ 62,000 ರೂಪಾಯಿ ಬಂಡವಾಳ ಬಿದ್ದಿದೆ. ಇದರಿಂದ ನಾವು ಆಸೆ ಇಟ್ಕೊಂಡಂಥ ಆಸೆ ಎಲ್ಲ ಭಾರಿ ಅನಾಕೃತ ಆಗಿದೆ. ಇದರಿಂದ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೇವೆ. ಈ ನಮ್ಮ ಕ್ಯಾರೆಟು ಬೆಳೆ ಬಂದು ಸುಮಾರು ಮುಂಚೆ ಬೆಳೀತಾ ಇದ್ರಿ ಕ್ಯಾರೆಟನ್ನು. ಈಗ ತಿರ್ಗಿ ಅದೇ ತಳಿ ಅಂತೇಳ್ಬಿಟ್ಟು ತಳಿ ಒಳ್ಳೆ ತಳಿ ಅಂತೇಳ್ಬಿಟ್ಟು ತಂದ್ರಿ. ತಂದಾಗ ಇದೆಲ್ಲ ಒಡೆದು ಹೋಗ್ತಾ ಇರೋದ್ರಿಂದ ಯಾರೋ ವ್ಯಾಪಾರಸ್ಥರು ಏನಪ್ಪ ಒಡೆದಿದೆ, ಇದು ಒಡೆದಿದೆ ಅಂತ ಮಾಹಿತಿ ಕೇಳ್ತಾ ಇದ್ದಾರೆ. ಅದು ನಮ್ಗೆ ಮಾಹಿತಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ತೋಟಗಾರಿಕೆ ಇಲಾಖೆಗೂ ನಾವು ತಿಳಿಸಿದ್ದೇವೆ, ತಿಳಿಸಿ ಬಂದಿದ್ದೇವೆ. ಇದರಿಂದ ನಮಗೆ ನಷ್ಟ. ಈಗಿನ ಬೆಲೆ ರೇಟ್ನಲ್ಲಿ ಇವತ್ತೊಂದು 100 ಮೂಟೆ ನಮ್ಮದು ಅಂದಾಜು, ನಮ್ಮ ಒಂದು ಅಂದಾಜು 2,500 ರೂಪಾಯಿ ಅಂದ್ರೂ 2.5 ಲಕ್ಷ ರೂಪಾಯಿ ಇವತ್ತು ನಮ್ಮ ನಿರೀಕ್ಷೆ ಇತ್ತು. ಅಂಥದ್ರಲ್ಲಿ ಇಂಥ ಕಷ್ಟ ಕಾಲದಲ್ಲಿ ಇಂಥ ಬೆಳೆ ಹಿಂಗಾಗಿದೆ ಅಂದರೆ ನಮ್ಗೆ ಭಾರಿ ನೋವಾಗ್ತಿದೆ.